ಮುಧೋಳ ರನ್ನ ಕ್ರೀಡಾಂಗಣಕ್ಕೆ ಹೊಸ ಕಳೆ ಬಂದಿದೆ. ಪುರುಷರಿಗೆ ಹಾಗೂ ಮಹಿಳೆಯರ ದೈಹಿಕ ಆರೋಗ್ಯ ಕಾಪಾಡಲು ಹೊಸ ಜಿಮ್ ಪರಿಕರಗಳನ್ನ ಅಳವಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಚಿವ ಆರ್ಬಿ ತಿಮ್ಮಾಪುರ್ ಚಾಲನೆ ನೀಡಿದ್ರು. ಹೊರಾಂಗಣ ಜಿಮ್ ಅಳವಡಿಕೆಯಿಂದ ನಾಗರಿಕರು ತಮ್ಮ ದೈಹಿಕ ಆರೋಗ್ಯ ಕಾಪಾಡಲು ನೆರವಾಗಲಿದೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ಅವ್ರು ಫಿಸಿಕ್ಕಾಗಿ ಫಿಟ್ಟಾಗಿರಬೇಕು. ವಯಸ್ಸಾದವ್ರಿಗೆ ಈ ಜಾಯಿಂಟ್ ಪೇನು ಮತ್ತೊಂದು ಬರ್ತಕ್ಕಂಥ ತಡೆಗಟ್ಟಲಿಕ್ಕೆ ಓಪನ್ ಜಿಮ್ ಮಾಡಿದ್ದೀವಿ. ಇದನ್ನು ಸದುಪಯೋಗ ಮಾಡ್ಕೋಬೇಕು. ಈಗಾಗಲೇ ಒಂದು ಮಾಡಿದ್ದೀವಿ, ಅದು ಇವತ್ತು ಹಳೇದಾಗಿದೆ. ಮತ್ತೆ ಹೊಸ ಇದನ್ನು ನಾವು ಇವತ್ತು ಹಾಕ್ತಕ್ಕಂಥದ್ದು ಮಾಡಿದ್ದೀವಿ. ಆಲ್ರೆಡಿ ಬ್ಯಾಡ್ಮಿಂಟನ್ ಇದು ಇನ್ನೇನು ಪ್ರಾರಂಭ ಹಂತದಲ್ಲಿದೆ. 400 ಮೀಟರ್ ರನ್ನಿಂಗ್ ಮಡ್ ಟ್ರ್ಯಾಕ್ ಮಾಡಲಿಕ್ಕೆ ಶಂಕುಸ್ಥಾಪನೆ ಇಮಿಡಿಯೇಟ್ ಮಾಡ್ತೀವಿ 15 ದಿವಸದಲ್ಲಿ. ಅಂದರೆ ಯುವಕರು ಏನು ಕ್ರೀಡೆಯಲ್ಲಿ ಭಾಗಿಯಾಗ್ತಿರ್ತಾರೆ 400 ಮೀಟರ್ ಓಟದಲ್ಲಿ, ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಮಡ್ ಮುಖಾಂತರ ಮಾಡ್ತಕ್ಕಂಥ ಟ್ರ್ಯಾಕ್ ಅಡಿಗಲ್ಲು ಹಾಕ್ತೀವಿ 15 ದಿವಸ ಒಳಗಡೆ.
ಇನ್ನು 15 ದಿನಗಳೊಳಗೆ 400 ಮೀಟರ್ ವಾಕಿಂಗ್ ಟ್ರ್ಯಾಕ್ ಕೂಡ ಸಿದ್ಧವಾಗಲಿದೆ. ಅದು ಕೂಡ ಸಾರ್ವಜನಿಕರಿಗೆ ಲಭ್ಯವಾಗಲಿದೆ. ಸಚಿವರೊಂದಿಗೆ ಈ ವೇಳೆ ಹಲವರು ಭಾಗಿಯಾಗಿದ್ರು. Run TV News, Mudhol. Sale, sale, sale! ಕೇವಲ 130 ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ 130 ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ 130 ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ: ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.